ಪರಿಸರ ನಾಶ ಮಾಡೋದ್ರಿಂದ ತಾಪಮಾನ ಹೆಚ್ಚುತ್ತೆ ಶಾಸಕ ಲಕ್ಷ್ಮಣ ಸವದಿ. ಇವತ್ತಿನ ತಾಪಮಾನ ಹೆಚ್ಚಿಸಲು ದುರಾಸೆ ಕಾರಣವಾಗಿದೆ. ಮರಗಳ ಸಂಖ್ಯೆ ಕಡಿಮೆಯಾದಾಗ ಮಳೆ ಕಡಿಮೆಯಾಗುತ್ತೆ, ಇದರಿಂದ ತಾಪಮಾನ ಹೆಚ್ಚಾಗುತ್ತೆ. ಅದಕ್ಕಾಗಿ ಎಲ್ಲರೂ ಕೂಡ ಗಿಡ ಮರಗಳನ್ನ ನೆಟ್ಟು ಬೆಳೆಸಿ ಪೂರೈಸಬೇಕಾಗಿದೆ ಎಂದು ಅಥಣಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದ್ದಾರೆ. ಅಥಣಿ ಪಟ್ಟಣದ ಆರ್ಎಚ್ ಕುಲಕರ್ಣಿ ಸಭಾಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ಅಥಣಿ ಹಾಗೂ ಕಾಗವಾಡ ತಾಲೂಕು ಸಹಕಾರ ಸಂಘಗಳ ಹಾಗೂ ವಿವಿಧೋದ್ದೇಶ ಗ್ರಾಮೀಣ ಪ್ರಾಥಮಿಕ ಕೃಷಿ ಸಂಘಗಳ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಐದು ಸಾವಿರ ಸಸಿಗಳ ವಿತರಣಾ ಹಾಗೂ ಪರಿಸರ ಸಂರಕ್ಷಣಾ ಅಭಿಯಾನದ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆದು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಹಿರಿಯರು ಗಾದೆ ಮಾತನ್ನ ಸುಮ್ಮನೆ ಮಾಡಿಲ್ಲ. ಗಿಡಕ್ಕೆ ಮಳೆ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಅತಿ ಹೆಚ್ಚು ಮರಗಳು ಇರತ್ತೆ. ಜನರಿಗೆ ಆಮ್ಲಜನಕ ಸಿಗದ ಕಾರಣ ಜನ ಸಾವನ್ನಪ್ಪಿದ್ದಾರೆ. ಆಕ್ಸಿಜನ್ ಸುಲಭವಾಗಿ ಸಿಗಬೇಕು ಅಂದ್ರೆ ಹೆಚ್ಚೆಚ್ಚು ಮರವನ್ನ ಬೆಳೆಸಬೇಕು. ಗ್ರಾಮದಲ್ಲಿ ಸರ್ಕಾರಿ ಶಾಲೆ, ಪಂಚಾಯತ್, ರಸ್ತೆ ಅಕ್ಕಪಕ್ಕದಲ್ಲಿ ಸೇರಿ ಖಾಲಿ ಇರುವ ಸ್ಥಳದಲ್ಲಿ ಸಸ್ಯಗಳನ್ನ ನೆಟ್ರೆ ನಮ್ಮ ತಾಲೂಕಿನ ಗ್ರಾಮಗಳ ಮಾದರಿಯಾಗತ್ತೆ ಎಂದರು.
ನಮ್ಮ ಸಂವಿಧಾನದಲ್ಲಿ ಇದೆ. ಸಂವಿಧಾನ ಇರುವಂತಹ ಎಲ್ಲ ಕಾನೂನುಗಳನ್ನು ನಾವು ಒಪ್ಕೋಬೇಕು, ಸಂವಿಧಾನಬದ್ಧವಾಗಿ ನಡೀಬೇಕು. ಹಾಗೆಯೇ ಅವರಿಗೆ ನಮ್ಮ ಸ್ವಾಗತವನ್ನ ಕೋರಬೇಕು ಅಂತ ಹೇಳ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆ ಮೂಲಕ ಅವರನ್ನ ವಿಶೇಷವಾಗಿ ಸ್ವಾಗತಿಸುವ ಹಾಗೆ ಅಂತ.
ಏನಾದರೂ ಒಂದು ಬಹಳ ದೊಡ್ಡ ಸಂಕಲ್ಪ ನೀವು ಮಾಡಿದ್ರೆ ನನಗನ್ಸುತ್ತೆ ಐದು ಸಾವಿರ ಅಲ್ಲ, ಐವತ್ತು ಸಾವಿರ ಗಿಡಗಳನ್ನ ಈ ತಾಲೂಕಿನಲ್ಲಿ ಬೆಳೆಸ್ತಕ್ಕಂಥ ಸಾಮರ್ಥ್ಯ ಅದು ಎಲ್ಲಾ ಸಹಕಾರಿಗಳಲ್ಲಿ ಆಗಲಿಕ್ಕೆ ಅದು ಸಾಧ್ಯ ಅಂತಕ್ಕಂಥದ್ದನ್ನ ನಾವು ಮನವರಿಕೆ ಮಾಡ್ತೀವಿ. ಮೊದಲ ಹಂತದಲ್ಲಿ ನಾವು ಒಂದು ಐದು ಸಾವಿರ ಗಿಡ, ಐದು ಸಾವಿರ ಗಿಡಗಳನ್ನ ಎಲ್ಲಿ ಸ್ವಂತ ಜಾಗ ಇದೆ, ಅಲ್ಲಿ, ಎಲ್ಲಿ ಸ್ವಂತ ಜಾಗ ಇಲ್ಲ, ಎಲ್ಲಿ ನಿಮ್ಮ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆ ಇದೆ, ಎಲ್ಲಿ ಕಂಪೌಂಡ್ಗಳಿದೆ, ಆ ಸೊಸೈಟಿ ಅವರು, ಆ ಸಂಘದವರು ಒಂದು ಊರಾಗ ನಾಲ್ಕೈದು ಸಂಘಗಳವರು ಒಬ್ಬೊಬ್ಬರು ಒಂದು ಹತ್ತತ್ತು ಗಿಡಗಳನ್ನ ಆ ಶಾಲಾ ಆವರಣದೊಳಗ ಹೋಗಿ ನೀವು ನೆಟ್ರೆ ಅದು ಬರೀ ನೆಟ್ಟು ಬರೋದಲ್ಲ, ಅದು ದೊಡ್ಡದಾಗುವವರೆಗೂ ಕೂಡ ಆ ಮಕ್ಕಳಿಗೆ ತಿಳುವಳಿಕೆ ಕೊಟ್ಟು ಇದು ನಾವು ಹಚ್ಚಿದ ಗಿಡ, ಇದು ಹತ್ತು ವರ್ಷ ತನಕ ನಾವು ಬೆಳೆಸಕ್ಕಂಥ ಜವಾಬ್ದಾರಿ ಇದೆ, ಇದನ್ನು ಎತ್ತರಕ್ಕೆ ಬೆಳೆಸಕ್ಕಂಥ ಜವಾಬ್ದಾರಿ, ಇದನ್ನು ಕಾವಲು ಮಾಡುವಂಥ ಜವಾಬ್ದಾರಿ ಮಕ್ಕಳು ಮತ್ತು ಶಿಕ್ಷಕರು ಅವರಿಗೂ ಕೂಡ ಜವಾಬ್ದಾರಿ ಕೊಡಬೇಕು. ಶಾಲಾ ಆವರಣ ಆಯಿತು, ಸಂಘದ ಆವರಣ ಆಯಿತು, ಇನ್ನು ಅದನ್ನು ಬಿಟ್ಟು ಪಂಚಾಯತಿ ಆವರಣ.
ಪಂಚಾಯತಿ ಕಟ್ಟಡ ಇರ್ತದೆ, ಅಲ್ಲಿ ಕಾಂಪೌಂಡ್ ಇರ್ತದೆ, ಕಾಂಪೌಂಡ್ ಒಳಗಡೆ ಖಾಲಿ ಜಾಗ ಇರ್ತದೆ, ಚೌಡಿ ಜಾಗ ಅಂತ ಇರ್ತದೆ, ಅಥವಾ ಊರೊಳಗ ಒಂದು ದೊಡ್ಡ ರಸ್ತೆ ಇರ್ತದೆ, ಎಡಕ ಬಲಕ ಎರಡು ಒಂದ್ ಎರಡು ಲೈನ ಒಳ್ಳೆ ಗಿಡಗಳನ್ನು ಹಚ್ಚಿದ್ರೆ ಬೇರೆ ಹಳ್ಳಿಯಿಂದ ಬಂದಿರತಕ್ಕಂಥ ಜನ ಬಂದು ನೋಡ್ಬೇಕಲ್ಲ, ಈ ಊರೊಳಗ ಪಟ್ಟಣದೊಳಗ ನ್ಯಾಷನಲ್ ಹೈವೇ ರೋಡ್ಗಿಂತಲೂ ಅತ್ಯಂತ ಓಡಾಡುವಂತ ಈ ಎರಡೂ ಬಾಜುಕ ಗಿಡಗಳು ಹಚ್ಚಾರಲ್ಲ ಅಂತ ಹೇಳಿ ಬೇರೆ ಊರಿನ ಬಂದಿರತಕ್ಕಂಥ ಜನರಿಗೆ ನಿಮ್ಮೂರು ಮಾದರಿ ಆಗುವಂಗ ನೀವು ಊರೊಳಗಾದ್ರೂ ಸಹಿತ ಗಿಡಗಳನ್ನ ನೆಡುವಂತ ಕೆಲಸ ಆದ್ರೆ ನಾಳೆ ನಿಮ್ಮ ಮಕ್ಕಳು ಪ್ರತಿನಿತ್ಯ ನೆರಳಲ್ಲಿ ಓಡಾಡ್ತಾವ, ವಯಸ್ಸಾದವರು ನೆರಳಲ್ಲಿ ಕೂಡ್ತಾರ. ಅದಕ್ಕೆ ಎಲ್ಲೆಲ್ಲಿ ಖಾಲಿ ಪರಿಸರ ಇರ್ತದೋ, ಎಲ್ಲೆಲ್ಲಿ ಖಾಲಿ ಜಾಗ ಇರ್ತದೋ ಆ ಜಾಗಗಳಲ್ಲಿ ಪ್ರತಿಯೊಂದು ಸಂಘದವರು ನೀವು ಆ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ಳೋಕೆ ಈ ಸಭೆಯನ್ನ ನಾವು ಆಯೋಜನೆ ಮಾಡಿಕೊಂಡು.
Audio Jungle. Audio Jungle.